ನಮಸ್ಕಾರ ನಾನಿ. ಈ ಸುರಭಿಯ ಈ ಕಿರುಚುವಿಕೆ ಮನೆಯ ಪ್ರತಿಯೊಂದು ಕೋಣೆಗಳನ್ನು ಹೊಕ್ಕು ಅಲ್ಲೆಲ್ಲ ಪ್ರತಿಧ್ವನಿಸಿದಂತಾಯಿತು. ಅವಳ ಅರಚುವಿಕೆಗೆ ಅವಳ ಧ್ವನಿಪೆಟ್ಟಿಗೆಯೇ ಅತ್ತಂತೆ ಅವಳ ನರನಾಡಿಗಳೆಲ್ಲ ಪಟಪಟ ಸಿಡಿದಂತೆ ಭಾಸ. ಸುರಭಿಯ ಕೂಗು ಮನೆಯ ಹಿತ್ತಲಿನಲ್ಲಿ ಕಟ್ಟಿಗೆ ಒಲೆಯ ಮೇಲಿದ್ದ ಪಾತ್ರೆಯೊಳಗಿನ ಅನ್ನ ಚೆನ್ನಾಗಿ ಬೇಯಲೆಂದು ಪಾತ್ರೆಯ ಕೆಳಗಿದ್ದ ಉರಿ ಮತ್ತಷ್ಟು ಹೆಚ್ಚಾಗುವಂತೆ ಊದುಕೊಳವೆಯಿಂದ ಊದುತ್ತಿದ್ದ ಸೀತಜ್ಜಿಗೂ, ಬಿರು ಬೇಸಿಗೆಯಲ್ಲಿ ಒಣಗಿಸಿದ್ದ ಅಡಿಕೆಗಳನ್ನು ಇನ್ನೇನು ಆಗಾಗ ಸುರಿಯುವ ಮಳೆಯಿಂದ ರಕ್ಷಿಸಲು ಅವುಗಳನ್ನು ಗೋಣಿಯೊಳಗೆ ತುಂಬಿಸಿ ಅಡಕೆಗಳನ್ನು ಇಡಲೆಂದು ಮೀಸಲಾಗಿದ್ದ ಹಿತ್ತಲಿನ ಪಕ್ಕದ ಕೋಣೆಯೊಳಗೆ ಸಾಗಿಸುತ್ತಿದ್ದ ನಾನಿಯ ಕಿವಿಗೂ ಅಪ್ಪಳಿಸಿತು. ಅಯ್ಯೋ, ಇವಳೇನು ಅನಾಹುತ ಮಾಡಿಕೊಂಡಳೋ ಎನ್ನುತ್ತಾ ಸೀತಜ್ಜಿ ಮಾಡುತ್ತಿದ್ದ ತಮ್ಮ ಕೆಲಸವನ್ನು ಬಿಟ್ಟು ಇನ್ನು ನನಗೇನು ಕಾದಿದೆಯೋ ಎಂದು ಆತಂಕ ಪಟ್ಟುಕೊಂಡ ನಾನಿಯು ಇಬ್ಬರು ಒಂದೇ ಉಸಿರಿಗೆ ಸುರಭಿಯ ಕೋಣೆಯತ್ತ ಧಾವಿಸಿದರು. ಎಂತ ಕೂಸೆ, ಏನಾಯಿತು, ಯಾಕೆ ಬೊಬ್ಬೆ ಹಾಕ್ತಿ ಎಂದು ಸೀತಜ್ಜಿ ಕೇಳಿದ್ರೆ ನಾನಿ ಸುಮ್ಮನೆ ನೋಡ್ತಾ ನಿಂತುಕೊಂಡ. ನಾನಿ, ನಾನು ನಿಂಗೆ ಎಷ್ಟು ಸಲ ಹೇಳಿದ್ದೀನಿ, ಈ ನಿನ್ನ ಕೊಳಕು ಬಟ್ಟೆಗಳನ್ನು ನನ್ನ ಕೋಣೆಯಲ್ಲಿ ಇಡಬೇಡ ಎಂದು ದುಮುಗುಟ್ಟಿದಳು ಸುರಭಿ. ಅದು ನಾನಿಟ್ಟದ್ದಲ್ಲ ಎಂದು ನಾನಿ ಬಾಯಿ ತೆರೆಯುವ ಮುನ್ನವೇ ಸೀತಜ್ಜಿಯೇ ಅವನ ಬೆಂಬಲಕ್ಕೆ ನಿಂತು, ಇಲ್ಲ ಕಣೆ ಕೂಸೆ, ಅವನಿಟ್ಟದ್ದಲ್ಲ, ಒಣಗಿದ ಬಟ್ಟೆಗಳನ್ನು ಮಡಚುವಾಗ ಬೇರೇನೋ ಕೆಲಸ ಬಂತೆಂದು ಅವಸರದಲ್ಲಿ ಅಲ್ಲೇ ಬಿಟ್ಟೆ. ನೀನು ನಾನಿಯು ಸರಿಯಾಗಿದ್ದೀರಾ? ನನಗೆ ಈ ಮನೆಯಲ್ಲಿ ಪ್ರೈವಸಿನೇ ಇಲ್ಲ ಎಂದು ನಾನಿಯ ಬಟ್ಟೆಯನ್ನು ಕೋಣೆಯಲ್ಲಿದ್ದ ಅಡಿಕೋಲಿನಿಂದ ಅಸಹ್ಯವೆಂಬಂತೆ ಎತ್ತಿ ಸೀತಜ್ಜಿಯ ಕೈಯೊಳಗಿಟ್ಟು ಆ ಕೋಣೆಯಿಂದ ಹೊರನಡೆದಳು. ಈ ನಾನಿ ಎಂಬ ಮಾನಿಯನ್ನು ಕಂಡರೆ ಸುರಭಿಗೆ ಆಗುತ್ತಿರಲಿಲ್ಲ. ಸೀತಜ್ಜಿಯ ನಿಜನಾಮ ಸೀತಾಲಕ್ಷ್ಮಿ. ಊರವರ ಬಾಯಲ್ಲಿ ಸೀತಜ್ಜಿ ಆಗಿದ್ಲು. ಸೀತಜ್ಜಿಯ ಗಂಡನಿಗೆ ಪಿತ್ರಾರ್ಜಿತವಾಗಿ ಬಂದಂಥ ಆಸ್ತಿಯ ಜೊತೆಗೆ ತಾವೇ ಕೊಂಡುಕೊಂಡ ಎಕರೆಗಟ್ಟಲೆ ಜಾಗ ಇತ್ತು. ಅದರಲ್ಲಿ ಮೊದಲು ಅಡಿಕೆ, ತೆಂಗು, ಬಾಳೆ, ವೆನಿಲಾ ಇತ್ತು. ಈಗ ಅದರ ಜಾಗವನ್ನು ಕರಿಮೆಣಸು, ಕಾಲಿನ ಬಳ್ಳಿಗಳು ಆಕ್ರಮಿಸಿಕೊಂಡಿವೆ. ಮತ್ತೊಂದಿಷ್ಟತ್ತು ರಬ್ಬರ್, ಹಲವಾರು ಹಣ್ಣುಗಳ ಮರಗಳು ಮತ್ತು ತರಕಾರಿಗಳು. ಹೀಗೆ ಸೀತಜ್ಜಿಯ ಗಂಡ ಹಲವು ಬಗೆಯ ಕೃಷಿ ಬೆಲೆಯಲ್ಲಿ ತೊಡಗಿದ್ದರು. ಅವರಿಗಿದ್ದ ಒಬ್ಬನೇ ಒಬ್ಬ ಸುಪುತ್ರ ಹಾಗೂ ಅವರ ಸೊಸೆ. ಊರ ಹೊರಗೆ ನಡೆದ ಆಕ್ಸಿಡೆಂಟ್ನಲ್ಲಿ ಮೃತಪಟ್ಟು ಅವರಿಬ್ಬರ ಏಕೈಕ ಕುಡಿಯಾಗಿದ್ದ ಸುರಭಿಯನ್ನು ಸೀತಜ್ಜಿ ಆಗವಳ ಗಂಡ ಓದಿಸಿದರು. ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನ ಮಾಡಿಕೊಂಡರು. ಒಂದು ಸಲ ಸೀತಜ್ಜಿ ತನ್ನ ತವರು ಮನೆ ಕಡೆ ಹೋದಾಗ ಸಿಕ್ಕಿದವನೇ ನಾನಿ. ದೂರದ ಸಂಬಂಧಿಯಂತೆ. ಅವನಿಗೂ ತಂದೆ ತಾಯಿಲ್ಲ. ಸೀತಜ್ಜಿ ಅವನನ್ನು ತಮ್ಮನೆಗೆ ಕರೆದುಕೊಂಡು ಬಂದಾಗ ಕೇವಲ 10 ವರ್ಷ. ಬಾ ನಾನಿ, ಏನು ಸಂಕೋಚ ಮಾಡ್ಕೊಳ್ಬೇಡ, ನಾವೆಲ್ಲ ನಿಂಗೆ ಬೇಕಾದವರೇ ಎಂದವರೇ ನಾನಿಯನ್ನು ತಾವೇ ಸಾಕುವುದಾಗಿ ಕರ್ಕೊಂಡು ಬಂದು ಅಂದು ತಮ್ಮ ಪತಿಯನ್ನು ಒಪ್ಪಿಸಿದರು. ಅಜ್ಜಿ, ನಂಗೊಬ್ಬ ಅಣ್ಣ ಸಿಕ್ಕಿದ ಎಂದು 5 ವರ್ಷದ ಸುರಭಿ ಖುಷಿಯಿಂದ ಚಪ್ಪಾಳೆ ತಟ್ಟಿ ಕುಣಿದರೆ ಸೀತಜ್ಜಿ ನಕ್ಕು ಅವಳ ತಲೆ ನೆವರಿಸಿದರು. ನಾನಿ ಅಚ್ಚರಿಯಿಂದ ಕಣ್ಣರಳಿಸಿ ಆ ಪುಟ್ಟ ಹುಡುಗಿಯನ್ನು ನೋಡಿದ. ನನಗೂ ತಂಗಿ ಸಿಕ್ಕಿದಳು ಎಂದು ಸುರಭಿಯ ಸಂತೋಷಕ್ಕೆ ಜೊತೆಯಾದ. ಹೀಗೆ ಕೇವಲ 5 ವರ್ಷಗಳ ಅಂತರವಿದ್ದ ಸುರಭಿ ನಾನಿ ಜೊತೆ ಜೊತೆಯಾಗಿಯೇ ಬೆಳೆದರು. ಎಲ್ಲ ಕೆಲಸಕ್ಕೂ ನಾನಿ ನಾನಿ ಎಂದು ಸುರಭಿ ಮುದ್ದಾಗಿ ಕರೆಯುತ್ತಿದ್ದರೆ ಬಂದೆ ಪುಟ್ಟು ಎಂದು ನಾನಿ ಹಾಜರಾಗುತ್ತಿದ್ದ.
ಇವೆಲ್ಲ ಘಟನೆಗಳು ಜರುಗಿ 15 ವರ್ಷಗಳೇ ಕಳೆದಿವೆ. ಸೀತಜ್ಜಿಯ ಗಡ್ಡ ಈಗಿಲ್ಲ, ಸೀತಜ್ಜಿಯ ಬೆನ್ನು ಬಾಗಿದೆ. ಆದರೂ ಜೀವನೋತ್ಸಾಹವಂತೂ ಕಡಿಮೆಯಾಗಿಲ್ಲ. ಇವತ್ತು ಸುರಭಿಯ ಹಾರಾಟ ಕಂಡು ನಾನಿಗೆ ಒಂದೊಂದೇ ಹಳೆಯ ಸುಮಧುರ ನೆನಪುಗಳು ಕಣ್ಣ ಮುಂದೆ ಬಂದು ಹೃದಯಕ್ಕೆ ಯಾರೋ ತಿವಿದಂತಾಗಿ ಕಣ್ಣುಗಳು ಮಂಜಾದವು. ಮೊನ್ನೆ ಮೊನ್ನೆ ತನಕವೂ ಎಲ್ಲ ಚೆನ್ನಾಗಿತ್ತು. ಆದರೆ ಹೀಗೊಂದೆರಡು ತಿಂಗಳುಗಳಿಂದ ಏನೋ ಸರಿಯಿಲ್ಲ. ಸುರಭಿ ಈಗ ಪತ್ರಿಕೋದ್ಯಮ ಪದವಿಯ 2ನೇ ವರ್ಷದಲ್ಲಿದ್ದಾಳೆ. ನಾನಿ 10ನೇ ತರಗತಿ ನಾಪಾಸಾಗಿ ಮನೆಯಲ್ಲೇ ಉಳಿದ. ಆದರೆ ಕೃಷಿ ಚಟುವಟಿಕೆಗಳಲ್ಲಿ ಎತ್ತಿದ ಕೈ. ಇಷ್ಟೆಲ್ಲ ಅಂತರವಿತ್ತು ಅವರಿಬ್ಬರ ಮಧ್ಯದಲ್ಲಿ. ಅಣ್ಣ ತಂಗಿ ಸಂಬಂಧವೆಂದೇ ಅಂದುಕೊಂಡು ಬೆಳೆದರೂ ಅದೊಂದು ದಿನ ನಾನಿಗೆ ಏನಾಯಿತೋ ಗೊತ್ತಿಲ್ಲ. ಸುರಭಿ ಬೆಳಿಗ್ಗೆ ಸ್ನಾನ ಮುಗಿಸಿ ಮನೆಯ ಮುಂದೆ ಬೆಳೆದಿದ್ದ ಹೂಗಳನ್ನು ದೇವರ ಮುಂದಿಡುವ ಸಲುವಾಗಿ ಕೀಳುತ್ತಿದ್ದಳು. ಅವಳನ್ನು ಮನೆಯ ಅಂಗಳದಲ್ಲಿ ಕಂಡ ನಾನಿ ತುಸು ಹತ್ತಿರ ಸರಿದು, ಸುರಭಿ, ನಿನ್ನತ್ರ ಸ್ವಲ್ಪ ಮಾತನಾಡಬೇಕಿತ್ತು ಎಂದ. ನಾನಿಯ ಈ ಥರದ ಮಾತು ಸುರಭಿಗೆ ವಿಚಿತ್ರವೆನಿಸಿ ಜೋರಾಗಿ ನಕ್ಕು, ಅದೆಂತ ನಾನಿ ಇಷ್ಟೊಂದು ಸಂಕೋಚ, ಸೀದಾ ವಿಷಯಕ್ಕೆ ಬಾ ಅಂದಳು. ನಾನಿ ಅವಳ ಕೈ ಹಿಡಿದು ಮೃದುವಾಗಿ ಹೊತ್ತಿ, ನನ್ನ ಮದುವೆ ಆಗ್ತೀಯ ಸುರಭಿ ಎಂದು ಕೇಳಿಯೇ ಬಿಟ್ಟ. ಅಣ್ಣನೆಂಬ ಭಾವದಲ್ಲಿ ಇಲ್ಲಿಯವರೆಗಿದ್ದು ಅಂತೆಯೇ ತುಸು ಹೆಚ್ಚೇ ಸಲುಗೆಯಿಂದ ನಡೆದುಕೊಂಡಿದ್ದಕ್ಕೆ ನಾನಿ ಕೇಳುತ್ತಿರುವುದಾದರೂ ಏನು ಎಂದು ಸುರಭಿಗೆ ರೋಷ ಉಕ್ಕಿತ್ತು. ಡಿಗ್ರಿ ಮಾಡ್ತಾ ಇರುವ ನಾನೆಲ್ಲಿ, SLC fail ಆಗಿ ಕೃಷಿ ಮಾಡ್ತಿರುವ ನೀನೆಲ್ಲಿ? ನನ್ನ ತಂಟೆಗೆ ಬರಬೇಡ, ಮುಖ ತೋರಿಸಬೇಡ ಎಂದು ಅವನ ಪ್ರತಿಕ್ರಿಯೆಗೂ ಕಾಯದೆ ಹೊರಟು ಹೋದಳು. ಆವತ್ತಿನಿಂದ ನಾನಿಗೆ ಶುರುವಾಯಿತು ಸುರಭಿಯ ಕಡೆಯಿಂದ ಕೆಟ್ಟ ಕಾಲ. ಅವನು ಕುಂತರು ನಿಂತರು ತಪ್ಪೆಂದು ಆರೋಪಿಸುತ್ತಿದ್ದಳು. ಎಲ್ಲದಕ್ಕೂ ಸೀತಜ್ಜಿಯ ಬಳಿ ದೂರುಗಳನ್ನು ಹೇಳಲು ಶುರು. ಸೀತಜ್ಜಿಗೆ ಅಚ್ಚರಿ, ಅವರಿಬ್ಬರ ಮಧ್ಯೆ ಅಷ್ಟೊಂದು ಅನ್ಯೋನ್ಯತೆ ಇತ್ತು, ಈಗ ಏನಾಯ್ತು ಎಂದು. ಬಹುಶಃ ಸುರಭಿಗೆ ಕಾಲೇಜ್ ಪರೀಕ್ಷೆಗಳ ಒತ್ತಡ ಇರಬಹುದು ಅಂದುಕೊಂಡು ಅವಳ ತಾಪ ಮುನಿಸಿಗೆಲ್ಲ ಹೆಚ್ಚು ಮಹತ್ವ ಕೊಡಲಿಲ್ಲ. ಆದರೆ ಸರಿಯಾಗಿ ಪೆಟ್ಟು ಬಿದ್ದದ್ದು ನಾನಿಗೆ ಅವಳ ಪ್ರತಿಯೊಂದು ಮಾತು, ನಡೆ, ನೋಟ ಎಲ್ಲವೂ ಚುಚ್ಚತೊಡಗಿತು. ಕರ್ಮ, ಆ ದಿನ ನನಗೇನಾಯಿತು, ಯಾಕೆ ಹಾಗೆ ಕೇಳಿಕೊಂಡೆ ಎಂದು ಅದೆಷ್ಟು ಬಾರಿ ಪಶ್ಚಾತ್ತಾಪ ಪಟ್ಟನು. ಪದವಿಯ ಕೊನೆಯ ವರ್ಷವೀಗ ಸುರಭಿಗೆ. ದೂರದ ಬೆಟ್ಟ ನುಣ್ಣಗೆ ಎನ್ನುವಂತೆ ಅವಳಿಗೆ ಮಹಾನಗರಿ ಬ್ಯಾಂಗ್ಳೂರಿನಲ್ಲಿ ಕೆಲಸಕ್ಕೆ ಸೇರುವ ಆಸೆ. ಪದವಿ ಮುಗಿದ ಬಳಿಕ ಹತ್ತಿರದಲ್ಲೆಲ್ಲೋ ಇಂಟರ್ನ್ಶಿಪ್ಗೆ ಸೇರಬಯಸದೆ ಬ್ಯಾಂಗ್ಳೂರಲ್ಲೇ ಕೆಲಸ ಹುಡುಕಬೇಕೆಂದುಕೊಂಡಳು. ಕಾರಣಗಳು ಎರಡು, ಒಂದು ಸಿಲಿಕಾನ್ ಸಿಟಿಯ ಆಕರ್ಷಣೆಯಾದರೆ ಇನ್ನೊಂದು ನಾನಿಯಿಂದ ದೂರ ಹೋಗಿಬಿಡಬೇಕೆಂದು. ಅದು ಹೇಗೋ ಸೀತಜ್ಜಿಯನ್ನು ಒಪ್ಪಿಸಿ ಬ್ಯಾಂಗ್ಳೂರಿಗೆ ಮಾಯಾನಗರಿಗೆ ಕಾಲಿಟ್ಟಳು ಸುರಭಿ. ಅಂದುಕೊಂಡಂತೆ ಆಗಲಿ ಎಂದವಳ ಪ್ರಾರ್ಥನೆಗೆ ದೇವರು ಶೀಘ್ರವಾಗಿ ತಥಾಸ್ತು ಅಂದಿರಬೇಕು. ಯೋಚಿಸಿದ್ದಕ್ಕಿಂತ ವೇಗವಾಗಿ ಕೆಲಸ ಸಿಕ್ಕಿತ್ತು. ಸುರಭಿ ಈಗ ಜೂನಿಯರ್ ಜರ್ನಲಿಸ್ಟ್. ಅವಳ ಡೆಸಿಗ್ನೇಷನ್ ಪ್ರಕಾರ ಅವಳಿಗೆ ಸ್ವರ್ಗಕ್ಕೆ ಮೂರೇ ಗೇಣೆ ಎನ್ನುವಷ್ಟು ಸಂತಸ. ಕೆಲಸದ ನೆಪವೊಡ್ಡಿ ಊರಿಗೆ ಹೋಗುವುದು ಕಡಿಮೆ ಮಾಡಿಕೊಂಡಳು. 4 ವರ್ಷಗಳ ಕಾಲ ಸುರಭಿ ಕನಸು ಕಂಡಂತೆ ಅವಳ ವೃತ್ತಿ ಜೀವನ ಸಾಗಿತ್ತು. ಅವಳೀಗ ಜೂನಿಯರ್ ಜರ್ನಲಿಸ್ಟ್ ಹುದ್ದೆಯಿಂದ ಜರ್ನಲಿಸ್ಟ್ ಹುದ್ದೆಯನ್ನು ಅಲಂಕರಿಸಿಕೊಂಡಿದ್ದಳು. ಅವಳ ಮುಂದಿನ ಗುರಿ ಸೀನಿಯರ್ ಜರ್ನಲಿಸ್ಟ್ ಹುದ್ದೆಯ ಮೇಲೆ. ಇದಕ್ಕಾಗಿ ಕಷ್ಟಪಟ್ಟು ದುಡಿದು ಉನ್ನತ ಅಧಿಕಾರಿಗಳನ್ನು ಇಂಪ್ರೆಸ್ ಮಾಡಲು ಯತ್ನಿಸಿದಳು. ಇದರ ಮಧ್ಯದಲ್ಲಿ ಅವಳ ಮ್ಯಾನೇಜರ್ ತಮ್ಮ ಚೇಂಬರಿಗೆ ಕರೆಸಿಕೊಂಡು, ಸುರಭಿ ಬಾಮ, ನಿನ್ನ ಕೆಲಸ ಹೇಗಾಗ್ತಿದೆ? ಎಲ್ಲ ಆರಾಮ ಸರ್. ನೈಸ್. ನಿನ್ನ ಬಗ್ಗೆ ಉತ್ತಮ ಅನಿಸಿಕೆಗಳನ್ನು ಕೇಳಿದ್ದೇನೆ.
Keep up your good work. Thank you sir. Okay, ಈಗೊಂದು ವಿಷಯಕ್ಕೆ ಬರ್ತೀನಿ. ಯಾರೇ ಆದರೂ ಒಂದೇ ರೀತಿಯ ಕೆಲಸವನ್ನು ಹಲವು ವರ್ಷಗಳ ಕಾಲ ಮಾಡಿದರೆ ವೃತ್ತಿ ಜೀವನದಲ್ಲಿ ಮುಂದೆ ಬರಲು ಸಾಧ್ಯವಿಲ್ಲ. ಇದು ನಿಮಗೆ ತಿಳಿದಿರ್ಬೋದು. ಹೌದು ಸರ್, ಖಂಡಿತವಾಗಿಯೂ ಗೊತ್ತಿದೆ. ಅದಕ್ಕೆ ನಾನು ಇತ್ತೀಚೆಗೆ ಇತರ ಪುರಾವಣಿಗಳ ಬರಹಗಳ ಮೇಲೂ ಕಣ್ಣಾಡಿಸುತ್ತಿದ್ದೇನೆ. ಅವಳ ಮ್ಯಾನೇಜರ್ ಹಿತವಾಗಿ ಮುಗುಳ್ನಕ್ಕು ಅವಳನ್ನು ಅಭಿಮಾನದಿಂದ ನೋಡುತ್ತಾ, ಸುರಭಿ, ನಾನು ನಿನ್ನನ್ನು ಮಹಿಳಾ ಪುರಾವಣಿ ವಿಭಾಗದ ಕೆಲಸದಿಂದ ಕೃಷಿ ಪುರವಣಿ ವಿಭಾಗಕ್ಕೆ ಸುರಭಿ, ನಾನು ನಿನ್ನನ್ನು ಮಹಿಳಾ ಪುರಾವಣಿ ವಿಭಾಗದ ಕೆಲಸದಿಂದ ಕೃಷಿ ಪುರಾವಣಿ ವಿಭಾಗಕ್ಕೆ ವರ್ಗಾಯಿಸುತ್ತಿದ್ದೇನೆ ಎಂದರು. ಅವಳಿಗೆ ಯಾವುದು ಬೇಡವಾಗಿತ್ತೋ ಅದೇ ಪುರಾವಣಿಗೆ ಕೆಲಸ ಮಾಡಲೆಂದು ಹೇಳಿದರು. ಹೌದು, ಅದುವೇ ಕೃಷಿ ಪುರಾವಣೆ. ಸುರಭಿಗಿದು ಬಹುದೊಡ್ಡ ಆಘಾತ. ಅವಳ ಪ್ರಕಾರ ಕೃಷಿ ಪುರಾವಣೆಗೆ ಗಂಡಸರ ಕೆಲಸ ಮಾಡಬೇಕೆಂದು, ಕೃಷಿಯಲ್ಲೇನಿದೆ ಕಲಿಯಲು ಎಂಬಿತ್ಯಾದಿ ಅಸಡ್ಡೆ ಮನೋಭಾವವಿತ್ತು. ಆದರೆ ಈಗ ಅದು ಅವಳ ಬುಡಕ್ಕೆ ಬಂದು ನಿಂತಿದೆ. ಸುರಭಿಗೆ ಬವಳಿ ಬಂದಂತಾಗಿತ್ತು. ಹೃದಯ ಲಲಬಲನೆ ಬಡಿದಂತಾಯಿತು. ಸರ್, ದಯವಿಟ್ಟು ನನ್ನ ಮಾತನ್ನು ಕೇಳಿ. ನನಗೆ ಕೃಷಿಯ ಬಗ್ಗೆ ಏನೇನೂ ತಿಳಿದಿಲ್ಲ, ಆಸಕ್ತಿಯೂ ಇಲ್ಲ. ದಯವಿಟ್ಟು ಬೇರೆ ಯಾರನ್ನಾದರೂ ನೋಡಿ ಪ್ಲೀಸ್ ಎಂದು ಗೋಗರೆದರು ಮ್ಯಾನೇಜರ್ ಒಪ್ಪದೆ, ನೋಡು ಸುರಭಿ, ಪ್ರತಿಯೊಬ್ಬರಿಗೂ ಯಾವುದೇ ಕೆಲಸ ಪ್ರಾರಂಭಿಸಬೇಕಾದರೆ ಏನೂ ತಿಳಿದಿರುವುದಿಲ್ಲ. ಕೆಲಸ ಮಾಡ್ತಾ ಮಾಡ್ತಾ ಅನುಭವ ಗಳಿಸುವುದು. ನಿನಗೇನು ತಿಳಿದಿಲ್ಲ ಹೇಳುತ್ತಿರುವೆ. ನೀನ್ಯಾಕೆ ನಿನ್ನ ಮನೆಯವರ ಸಹಾಯ ಪಡೆಯಬಾರದು? ಅವರು ಖಂಡಿತ ಇಲ್ಲವೆನ್ನಲಾರರು ಎಂಬ ಸಲಹೆಗಳನ್ನು ಕೇಳಿ ಸುರಭಿಯ ಮನಪಟಲದಲ್ಲಿ ಸರಿದದ್ದು ನಾನಿ. ಸುರಭಿಗಿನ್ನೂ ದಾರಿ ಇಲ್ಲ, ಕೆಲಸ ಮಾಡಲೇಬೇಕು ಕೃಷಿ ಪರವನಿಗೆ. ಇತ್ತ ಸುರಭಿ ದೂರದ ಬ್ಯಾಂಗ್ಳೂರಿಗೆ ತೆರಳಿದ ನಂತರ ನಾನಿ ಬದಲಾದ. ಸುರಭಿಯ ವ್ಯಂಗ್ಯ ಮಾತುಗಳನ್ನು ಅವನ ಕಿವಿಯಲ್ಲಿ ಮಾರ್ದನಿಸುತ್ತಿದ್ದವು. ಅವನ ವಿದ್ಯಾಭ್ಯಾಸ, ಕೃಷಿಯ ಮೇಲಿನ ಆಸಕ್ತಿಯನ್ನು ಕೀಳಾಗಿ ನೋಡಿದ್ಲು ಅವನ ಪ್ರೀತಿಯ ಸುರಭಿ. ಅವನ ಪಾಲಿಗದು ನುಂಗಲಾರದ ತುತ್ತು. ಹೀಗಾಗಿ ಏನಾದರೂ ಸಾಧಿಸಲೇಬೇಕೆಂದು ಪಣತೊಟ್ಟ. ತೋಟದ ಕೆಲಸಗಳಿಗೆ ಆಳುಗಳು ಬರುತ್ತಿದ್ದರೂ ಇವನು ಅವರ ಜೊತೆ ಕೈಜೋಡಿಸಿದ. ಅಡಿಕೆ ತೆಂಗು ಮರಗಳಿಗೆ ಹತ್ತಿ ಇಳಿಯಲು ಕಲಿತ. ಮರದಿಂದ ಅವುಗಳನ್ನು ಸ್ವಂತ ಕೀಳಲು ಕಲಿತ. ಮಳೆಗಾಲ ಪ್ರಾರಂಭವಾದಾಗ ಅಡಿಕೆ ಮರಗಳಿಗೆ ಅಗತ್ಯವಾಗಿ ಸಿಂಪಡಿಸಬೇಕಾದ ರಾಸಾಯನಿಕ ಸಿಂಪಡಿಸಿದ. ಕೆಳಗೆ ಬಿದ್ದ ಅಡಿಕೆಗಳನ್ನು ಸಂಗ್ರಹಿಸಿ ಒಣಗಿಸಿದ. ಅಡಿಕೆ ತೆಂಗು ಸುಲಿದ ಮಾರಿದ. ಬಾಳೆ ಗಿಡಗಳನ್ನು, ಕರಿಮೆಣಸಿನ ಬಳ್ಳಿಗಳನ್ನು, ಹಣ್ಣು ತರಕಾರಿಗಳನ್ನು ಸೀತಜ್ಜಿಯ ಗಂಡ ಬೆಳೆಸಿದ್ದ ರೀತಿಯಂತೆ ಬೆಳೆಸಿದ. ಇದರಿಂದಾಗಿ ಸೀತಜ್ಜಿ ಮನೆಯ ವಾರ್ಷಿಕ ಆದಾಯ ಕೊಂಚ ಕೊಂಚವೇ ಏರತೊಡಗಿತು. ಒಂದಷ್ಟು ಹಣ ಗಳಿಸಿ ಇದು ಕೂಡಿಟ್ಟು ಅನಂತರ ಸೀತಜ್ಜಿಯ ಬಳಿ ಬಂದು, ಅಜ್ಜಿ, ನಮ್ಮ ಆದಾಯ ಈಗ ಸುಸ್ಥಿತಿಯಲ್ಲಿದೆ. ಮನೆಯ ಮುಖ್ಯವಾದ ಹಾಲ್ ಹಾಗೂ ಅದಗಂಟಿಕೊಂಡಿರುವ ಕೋಣೆ ಈಗ ಎರಡೆರಡ ಮೇಲೆ ಯಾಕೆ ತಾರಸಿ ಕಟ್ಟಬಾರದು ಎಂದು ಕೇಳಿದ್ದಕ್ಕೆ, ಅದ್ಯಾಕೆ ಪುಟ್ಟ ಈಗ ಉಪಯೋಗ ಏನು? ತುಂಬ ದುಡ್ಡು ಬೇಡವೇ? ಉಪಯೋಗ ತುಂಬನೇ ಇದೆ ಅಜ್ಜಿ, ಕೇಳಿಲ್ಲಿ. ತಾರಸಿಯಲ್ಲಿ ಅಡಿಕೆ ಒಣಗಿಸಲು ಸಾಧ್ಯ, ಮತ್ತು ಸ್ವಲ್ಪ ತರಕಾರಿಗಳನ್ನು ಬೆಳೆಯಬಹುದು.
ದುಡ್ಡಿಗೇನು ಚಿಂತೆ ಇಲ್ಲ, ನೀನೊಪ್ಪಿಕೋ ಎಂದು ಕೇಳಿಕೊಂಡಿದ್ದಕ್ಕೆ ಹ್ಞೂ ಎಂದಷ್ಟೇ ಹೇಳಿದ ಮಾತು ಮುಗಿಸಿದರು ಸೀತಜ್ಜಿ. ನಾನಿಯ ಆಸೆಯಂತೆ ಮನೆಯ ಮುಂಭಾಗಕ್ಕೆ ಹೆಂಚು ಹೋಗಿ ತಾರಸಿ ಬಂತು. ತಾರಸಿ ಕೃಷಿಯ ಬಗೆಗೆ ಅಧ್ಯಯನ ನಡೆಸತೊಡಗಿ ಅದನ್ನು ಕಾರ್ಯರೂಪಕ್ಕೆ ತಂದ. ಸುರಭಿಗೆ ಬೇರೆ ಯಾವ ದಾರಿಯೂ ಕಾಣಲಿಲ್ಲ. ಅವಳದ್ದು ಪಾದರಸದಷ್ಟು ಚುರುಕಿನ ಸ್ವಭಾವ. ಒಂದು ಕೆಲಸವಾಗಬೇಕಾದರೆ ತೆಗೆದುಕೊಳ್ಳುವ ಸಮಯ ಕಡಿಮೆ, ಅದರ ಫಲಿತಾಂಶ ಉತ್ತಮವಾಗಿರುತ್ತದೆ. ಮ್ಯಾನೇಜರ್ ಹೇಳಿದಂತೆ ಮನೆಯವರ ಸಹಾಯ ಪಡೆಯಬೇಕೆಂದುಕೊಂಡಳು. ಆದರೆ ಮನೆಯವರೆಂದರೆ ಯಾರಿದ್ದಾರೆ ನನಗೆ? ಅಜ್ಜಿಯನ್ನು ಕೇಳಲು ಅವರಿಗೆ ವಯಸ್ಸಾಗಿದೆ. ಇನ್ನಿರೋದು ಆ ನಾನಿಯೊಬ್ಬ. ಅವನ ಮುಖ ನೋಡಿದರೆ ಅಲರ್ಜಿ ಉಂಟಾಗೋದು ನನಗೆ. ಇನ್ನು ಹೇಗೆ ಮಾತನಾಡಿಸುವುದು ಅವನನ್ನು? ಮಹಾ ಅವನಿಗೇನು ಗೊತ್ತು ಕೃಷಿಯ ಬಗ್ಗೆ ಎಂಬ ಭಾವದಲ್ಲಿ ಅದೇ ರಾತ್ರಿ ಊರಿಗೆ ಫೋನ್ ಹಚ್ಚಿದಳು. ಫೋನ್ ರಿಸೀವ್ ಮಾಡಿದ್ದು ನಾನಿ ಎಂದು ನಾನು ಸುರಭಿ ಅಂದಳಷ್ಟೇ. ನಾನಿಗೆ ಪಕ್ಕನೆ ಮಾತು ಬಂದಿಲ್ಲವಾದರೂ ಖುಷಿಯನ್ನು ಅದುಮಿಟ್ಟುಕೊಂಡು ಹೇಗಿದ್ಯಾ ಸುರಭಿ ಎಂದು ಕೇಳಿದ. ಸುರಭಿಗೆ ಪ್ರತಿಕ್ರಿಯಿಸಬೇಕು ಅನಿಸಲಿಲ್ಲ. ಅಜ್ಜಿಗೆ ಫೋನ್ ಕೊಡು ಅಂದಿದ್ದಕ್ಕೆ ಅಜ್ಜಿಗೆ ಕಿವಿ ದೂರ ಈಗೀಗ ಫೋನ್ನಲ್ಲಿ ಮಾತನಾಡೋದು ಕೇಳುವುದೇ ಇಲ್ಲ. ಅಜ್ಜಿಗೆ ಕಿವಿ ದೂರ ಈಗೀಗ ಫೋನ್ನಲ್ಲಿ ಮಾತನಾಡೋದು ಕೇಳುವುದೇ ಇಲ್ಲ. ವಿಷಯ ನನ್ನ ಬಳಿ ಹೇಳು, ನಾನು ಅವಳಿಗೆ ಹೇಳ್ತೇನೆ. ಈ ಶನಿವಾರ ಊರಿಗೆ ಬರ್ತಾ ಇದ್ದೇನೆ. ನಾನಿಗೆ ಮತ್ತೂ ಸಂತಸವಾಗಿ ಪರಮಾಶ್ಚರ್ಯದಿಂದ, ಹೌದಾ ಸುರಭಿ, ತುಂಬ ಖುಷಿಯಾಯ್ತು ನನಗೆ. ಅಜ್ಜಿ ಯಾವಾಗಿನಿಂದ ಹೇಳ್ತಾ ಇದ್ರು ನಿನ್ನ ನೋಡಬೇಕು ಅಂತ. ಇರು, ಅವಳಿಗೆ ನಿನಗೋಸ್ಕರ ವಿಶೇಷವಾದ ತಿಂಡಿಗಳನ್ನು ಮಾಡೋಕ್ಕೆ ಹೇಳ್ತೀನಿ ಆಮೇಲೆ ಎಂದು ಉದ್ದುದ್ದಕ್ಕೆ ಮಾತನಾಡುತ್ತಿದ್ದ ನಾನಿಯ ಮಾತುಗಳನ್ನು ಅರ್ಧಕ್ಕೆ ಮೊಟಕುಗೊಳಿಸಿ, ಜಾಸ್ತಿ ಪುರಾಣ ಬೇಡ, ನನಗೆ ಅಷ್ಟೊಂದು ಸಮಯವಿಲ್ಲ. ಶನಿವಾರ ಬಂದು ಆದಿತ್ಯವಾರ ವಾಪಸ್ ಬ್ಯಾಂಗ್ಳೂರು ಎಂದು ಹೇಳಿ ತಕ್ಷಣವೇ ಫೋನ್ ಇಟ್ಬಿಟ್ಲು. ಇನ್ನೊಂದಿಷ್ಟು ನಾನಿಯ ಮಾತುಗಳನ್ನು ಕೇಳಲಿಚ್ಛಿಸದೆ ಸೀತಾಜಿ ಹಾಗೂ ನಾನಿ ಎದುರು ನೋಡ್ತಿದ್ದ ಶನಿವಾರ ಬಂತು. ಬಸ್ ನಿಲ್ದಾಣಕ್ಕೆ ಹೋಗಿ ಅವಳನ್ನು ಕರೆದುಕೊಂಡು ಬರಬೇಕೆಂಬ ಆಸೆ ಬಿಟ್ಟು ಬದಲಾಗಿ ಪಕ್ಕದ ಮನೆಯ ಹುಡುಗನನ್ನು ಕಳಿಸಿದ. ಆಟೋ ಬಂದು ಗೇಟ್ ಎದುರು ನಿಂತಾಗ ಸುರಭಿ ಸುತ್ತಲೂ ನೋಡಿದಳು. ಕಳೆದ ಬಾರಿ ಬಂದಾಗ ಇದ್ದುದಕ್ಕಿಂತಲೂ ಹಸಿರು ಮತ್ತಷ್ಟು ಕಂಗೊಳಿಸ್ತಿದೆ ಅನಿಸಿತವಳಿಗೆ. ಸೀತಾಜಿಯನ್ನು ಕಂಡು ಓಡೋಡಿ ಬಂದು ಅಪ್ಪಿದಳು. ನಾನಿಯತ್ತ ನೋಡಲೋ ಬೇಡವೋ ಎಂಬಂತೆ ನೋಡಿದಳು. ನಗು ಮಾತಿಲ್ಲ. ಅವಳಿಗೆ ಏನು ಕಡಿಮೆಯಾಗದಂತೆ ಉಪಚಾರಗಳು ನಡೆದವು. ಮಧ್ಯಾಹ್ನದ ವಿಶ್ರಾಂತಿಯ ಬಳಿಕ ಸುರಭಿಯ ನಾನಿಯನ್ನು ಹುಡುಕಲು ಹೊರಟಳು. ಅದು ಬೇಸಿಗೆ ಕಾಲವಾದ್ದರಿಂದ ಕೊನೆಯದೊಂದು ರೌಂಡ್ ಅಡಿಕೆ ತೆಂಗುಗಳನ್ನು ಮರಗಳಿಂದ ಕೀಳಿಸಿ ಒಂದೆಡೆ ರಾಶಿ ಮಾಡಿದ್ದ. ಅಡಿಕೆಯನ್ನು ಬಿಸಿಲಿಗೆ ಹರವಿ ಹಾಕಬೇಕೆಂದು ಸಿದ್ಧತೆ ಮಾಡಿಕೊಳ್ಳುತ್ತಿರುವಂತೆ ಸುರಭಿ ಬಂದಳು. ನಾನಿ, ನಿನ್ನಿಂದ ಸ್ವಲ್ಪ ಸಹಾಯವಾಗಬೇಕಿತ್ತು ಎಂದು ಕೇಳಿದಳು. ನಾನಿಗೆ ಅವಳ ಬಾಯಿಂದ ಕೆಲವು ವರ್ಷಗಳ ಬಳಿಕ ಅವನ ಹೆಸರನ್ನು ಕೇಳಿ ಸಂತೋಷವಾದರೂ ಅವಳು ಸಹಾಯ ಬೇಕಿತ್ತು ಎಂಬ ಮಾತನ್ನು ಸೇರಿಸಿದ್ದರಿಂದ ಅವನಿಗೊಂದು ಗಾದೆ ನೆನಪಾಯಿತು. ಕಾರ್ಯವಾಯಿಸಿ ಕತ್ತೆ ಕಾಲು ಹಿಡಿ ಎಂದು. ಹೌದಲ್ಲ, ಸುರಭಿಗೆ ಸಹಾಯ ಬೇಕು, ಅದಕ್ಕೆ ಊರಿಗೆ ಬಂದ್ಲು, ನನ್ನನ್ನು ಮಾತನಾಡಿಸ್ತಿದ್ದಾಳೆ ಎಂದು ಅಲ್ಪಕ್ಷಣ ಬೇಸರವಾದರೂ ಪರವಾಗಿಲ್ಲ, ಇವಳು ನನ್ನವಳು, ನಮ್ಮವರಿಗಲ್ಲದೆ ಮತ್ಯಾರಿಗೆ ಸಹಾಯ ಮಾಡೋದು ಎನ್ನುತ್ತಾ ನಗುಮೊಗ ಧರಿಸಿದ. ಹೇಳು ಸುರಭಿ. ನನ್ನನ್ನು ಕೃಷಿ ಪುರವನಿಗೆ ಕೆಲಸ ಮಾಡಲು ಹಾಕಿದ್ದಾರೆ.
ನಿನ್ನ ತಾರಸಿ ಕೃಷಿ ನೋಡಿದೆ, ಅದರ ಬಗ್ಗೆ ಮಾಹಿತಿ ನೀಡುವೆಯಾ ಎಂದು ಕೇಳಿದಾಗ ನಾನಿಗೆ ಸಂತಸವೇ ಆಯಿತು. ಅವಳು ಪರೋಕ್ಷವಾಗಿ ತನ್ನ ಕೆಲಸವನ್ನು ಗುರುತಿಸಿದಳಲ್ಲ ಎಂದು. ಧಾರಾಳವಾಗಿ ಸಹಾಯ ಮಾಡುವೆ ಸುರಭಿ, ಏನು ವಿಷಯ ಸಂಗ್ರಹಿಸಬೇಕಿತ್ತು ನೀನು? ಕೂಡಲೇ ಸುರಭಿ ಮನೆಯೊಳಗಿನಿಂದ ತನ್ನ ಮೊಬೈಲ್ ಹಿಡಿದುಕೊಂಡು ಬಂದಳು. ಕೆಲವೊಂದನ್ನು ನೋಟ್ ಪ್ಯಾಡ್ನಲ್ಲಿ ಟೈಪ್ ಮಾಡೋಕ್ಕೆ ಹಾಗೂ ಮತ್ತೊಂದಿಷ್ಟು ರೆಕಾರ್ಡ್ ಮಾಡಲು. ತನ್ನ ಕೆಲಸವನ್ನು ಗುರುತಿಸಿದಳಲ್ಲ ಎಂದು. ಧಾರಾಳವಾಗಿ ಸಹಾಯ ಮಾಡು ಸುರಭಿ, ಏನು ವಿಷಯ ಸಂಗ್ರಹಿಸಬೇಕಿತ್ತು ನೀನು? ಕೂಡಲೇ ಸುರಭಿ ಮನೆಯೊಳಗಿನಿಂದ ತನ್ನ ಮೊಬೈಲ್ ಇಟ್ಕೊಂಡು ಬಂದಳು. ಕೆಲವೊಂದು ನೋಟ್ ಪ್ಯಾಡಲ್ಲಿ ಟೈಪ್ ಮಾಡೋಕ್ಕೆ ಹಾಗೂ ಮತ್ತೊಂದಿಷ್ಟು ರೆಕಾರ್ಡ್ ಮಾಡಲು. ನಾನು ಕೇಳಿದ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀಡ್ತಾ ಹೋಗು ಎಂದಳು. ಆಯಿತು. ತರಕಾರಿ ಬೆಳೆಯಲು ಮೊದಲು ಬೀಜಗಳನ್ನು ಯಾವ ಸಮಯದಲ್ಲಿ ಹಾಕಬೇಕು ಮತ್ತು ಹೇಗೆ? ನಾನಿಯು ಆತ್ಮವಿಶ್ವಾಸದಿಂದ ಉತ್ತರಿಸತೊಡಗಿದ. ಅವನು ಹೇಳಿದ್ದನ್ನೆಲ್ಲ ರೆಕಾರ್ಡ್ ಮಾಡಿದ್ಲು. ಕೆಲವೇ ಕೆಲವು ಅಂಶಗಳನ್ನು ನೋಟ್ ಮಾಡಿಕೊಂಡು ಫೋಟೋ ತೆಗೆದುಕೊಂಡಳು. ಇಷ್ಟೆಲ್ಲ ಯಾಂತ್ರಿಕವಾಗಿ ನುಡಿ ಮಾಡಿದಳಷ್ಟೇ. ಅವಳ ಗಮನವೆಲ್ಲ ಇದ್ದುದು ನಾನಿಯ ಮೇಲೆ, ಅವನ ನಡೆನುಡಿಯ ಮೇಲೆ. ಇವನೇನ ಮಾತನಾಡಲು ತೊದಲುತ್ತಿದ್ದ ನಾನಿ? ಇವನೇನ SLC fail ಆದವನು? ಮತ್ತೇಗೆ ಇಷ್ಟೆಲ್ಲ ತಿಳ್ಕೊಂಡ? ಹೀಗಂತೂ ಕೃಷಿಯಲ್ಲಿ ಸಾಧನೆಯನ್ನೇ ಮಾಡಿದ್ದಾನೆ ಎಂದು ಮನದಲ್ಲಿ ಅಚ್ಚರಿಪಟ್ಟುಕೊಳ್ಳುತ್ತಿದ್ದಳು. ಅವಳಿಗಿನ್ನು ತಡೆ ಹಿಡಿಯಲಾರದೆ ಕೇಳಿಯೇ ಬಿಟ್ಟಳು. ಇಷ್ಟೆಲ್ಲ ಎಲ್ಲಿಂದ ಕಲಿತೆ ನಾಣಿ? ನಾಣಿ ನಕ್ಕು ಅನುಭವ ಕಲಿಸಿಕೊಡ್ತು ಎಂದು ನುಡಿದು ತಾರಸಿ ಇಳಿಯತೊಡಗಿದ. ಆ ದಿನದ ಉಳಿದ ಸಮಯವನ್ನೆಲ್ಲ ನಾನಿಯ ಗುಂಗಲ್ಲೇ ಕಳೆದಳು. ಭಾನುವಾರ ಬಂತು. ಅವಳು ಹೊರಡುವ ಸಮಯಕ್ಕಿನ್ನು ಸ್ವಲ್ಪವೇ ಅವಧಿ ಬಾಕಿ ಇತ್ತು. ಪುನಃ ನಾನಿಯನ್ನು ಹುಡುಕಿಕೊಂಡು ಬಂದಳು. ತೋಟಕ್ಕೆ ಹೋಗಿ ಬಂದು ಮನೆಯ ಎದುರಿಗಿದ್ದ ದೊಡ್ಡ ಡ್ರಮ್ನಿಂದ ನೀರು ತೆಗೆದುಕೊಂಡು ಕೈಕಾಲುಗಳನ್ನು ತೊಳೆಯುತ್ತಿದ್ದ. ಜೊತೆಗೆ ತೆಗೆದುಕೊಂಡು ಹೋಗಿದ್ದ ಕತ್ತಿಯನ್ನು ತೊಳೆಯುತ್ತಿದ್ದ. ಅಲ್ಲೇ ಬಂದು ನಿಂತಳು ಸುರಭಿ. ನಾನಿ ನೋಡಿದ, ತನ್ನ ಕೆಲಸ ಮುಂದುವರಿಸಿದ. ನನ್ನನ್ನು ಕ್ಷಮಿಸು ನಾನಿ ಎಂದು ತುಂಬ ಮೃದುವಾಗಿಯೂ ಅಲ್ಲದೆ ತೀರ ಗತ್ತಿನಿಂದಲೂ ಅಲ್ಲದೆ ಕ್ಷಮೆ ಕೇಳಿದಳು. ಈಗಲೂ ನನ್ನದು ಮಣ್ಣು ಮೆತ್ತಿದ ಅಂಗಿ. ನೀನವತ್ತು ನಿನ್ನ ಕೋಣೆಯಲ್ಲಿಟ್ಟಿದ್ದಕ್ಕೆ ಬೈದೆಯಲ್ಲ, ಹಾಗೆಯೇ ಇದೆ. ಈ ಸಲ ನಿನಗೆ ಪರವಾಗಿಲ್ವಾ ಎಂದು ಹಾಗೆಯೇ ಇದೆ. ಈ ಸಲ ನಿನಗೆ ಪರವಾಗಿಲ್ವಾ ಎಂದು ನಾನಿಯ ಪ್ರಶ್ನೆಯನ್ನು ಅವಳು ನಿರೀಕ್ಷಿಸಿಯೇ ಇರಲಿಲ್ಲ. ಅಂದಿನಂತೆ ತನಗೆ ತಗ್ಗಿ ಬಗ್ಗಿ ನಡೆಯುತ್ತಾನೆಂದು ತಿಳಿದು ಕ್ಷಮೆ ಕೇಳೋಕ್ಕೆ ಬಂದಿದ್ಲು. ಅವಳಿಗೆ ಏನು ಹೇಳಬೇಕೋ ತಿಳಿಯದೆ ಸುಮ್ಮನಿದ್ದಳು. ನಾನಿಗೆ ಅವಳನ್ನು ನೋವಿಗೀಡು ಮಾಡುವ ಉದ್ದೇಶವಿರಲಿಲ್ಲ. ಆದರೂ ಒಂದೆರಡು ಕಿವಿ ಮಾತುಗಳನ್ನು ಹೇಳಬೇಕೆಂದುಕೊಂಡು, ಅವತ್ತು ನಾನೊಬ್ಬ ಅವಿದ್ಯಾವಂತ, ಲೋಕಜ್ಞಾನವಿಲ್ಲ, ದೈಹಿಕ ರೂಪವಿಲ್ಲ, ನಿನಗಂತೂ ಸಮಾನವೇ ಇರಲಿಲ್ಲ. ನಿಜ ಒಪ್ಪಿಕೊಳ್ಳುವೆ. ಅದೇ ಕೆಟ್ಟ ಅನುಭವಗಳಿಂದಲೇ ಪಾಠ ಕಲಿತೆ, ಸತತ ಅಧ್ಯಯನ ನಡೆಸಿ ಕೃಷಿ ಮಾಡಿದೆ, ಕಲಿತೆ, ಜ್ಞಾನ ಸಂಪಾದಿಸಿಕೊಂಡೆ. ನಾನು ನಿನಗೆ ನಿನ್ನೆ ತಾರಸಿ ಕೃಷಿಯ ಬಗ್ಗೆ ವಿವರಿಸುವಾಗ ನಿನ್ನ ಕಣ್ಣಲ್ಲಿ ಕಂಡದು ಅಚ್ಚರಿ. ನಿನ್ನ ಗರ್ವಭಂಗ ಹಾಗೂ ಒಂಚೂರು ಈರ್ಷೆಯನ್ನು ಕಂಡೆ. ನಿಜ ಅಲ್ವಾ ಸುರಭಿ? ನಿನಗವತ್ತು ನೀನೊಬ್ಬಳೇ ವಿದ್ಯಾವಂತಳೆಂದು ಅಹಂ ಇತ್ತು. ಮೊನ್ನೆ ತನಕವೂ ಇತ್ತು. ನಿನ್ನೆ ನಾನು ಮಾಡಿದ ಮಾಹಿತಿ ನೋಡಿ ಅದೆಷ್ಟು ಬೇಗನೆ ನನ್ನ ಬಗ್ಗೆ ಇದ್ದ ಅಭಿಪ್ರಾಯ ಬದಲಾಯಿತು. ಒಂದು ತಿಳ್ಕೋ ಸುರಭಿ, ಜ್ಞಾನವೆಂಬ ಸಂಪತ್ತು ಯಾರ ಸೊತ್ತಲ್ಲ. ಇವತ್ತು ನಿನ್ನ ಬಳಿ ಇರಬಹುದು, ನಾಳೆ ಇನ್ನೊಬ್ಬರದು ಸಂಪಾದಿಸಿಕೊಳ್ಳುವವರು. ಜ್ಞಾನದ ಸಂಪತ್ತಿಗೆ ಅಹಂಕಾರವೆಂಬ ಕಿರೀಟ ಸಲ್ಲದು. ಸುರಭಿ ಕಿನ್ನೂ ಮಾತಿಲ್ಲ, ತುಟಿ ತೊರೆಯಲಾಗುತ್ತಿಲ್ಲ. ಅವಳು ನಿಂತಲ್ಲೇ ಬಾಕಿ. ಪಶ್ಚಿಮದಲ್ಲಿ ಸೂರ್ಯ ಮುಳುಗುತ್ತಿದ್ದ ಬಾನಿನಲ್ಲಿ ಕೆಂಪು ಹರಡಿ ಅವನ ಪಾಡಿಗೆ ಅವನು ಭೂಮಿಯ ಇನ್ನೊಂದು ಕಡೆಯನ್ನು ಬೆಳಗಲು ಮಾಡಲು ಹೊರಟ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.